ಒಂದ್ ನಿಮಿಷ ರಮ್ಮ, ಇದು ಕರ್ನಾಟಕ, ಇದು Karnataka madam.
One second. You have not given me employment. You have, okay, so this is India.
ಹಾ ಹಾ India ಆದ್ರೆ ಈ ಕರ್ನಾಟಕದಲ್ಲಿ Kannada main first, Kannada first madam, Kannada first.
This is India. This is India. I will not, I will not speak Kannada.
ಈಗ ನೀವೇನ್ ಮಾತಾಡ್ತಾ ಇದ್ರ ತುಂಬಾ ಒಳ್ಳೇದು.
I will not speak Kannada for sure.
ಮಾತಾಡೋದೇ ಇಲ್ವಾ?
ವೀಕ್ಷಕರೇ, ಕನ್ನಡಿಗರ ಮೇಲೆ ಪದೇ ಪದೇ ಅವಮಾನ ಆಗುವಂತ ರೀತಿಯಲ್ಲಿ ಕರ್ನಾಟಕದಲ್ಲಿ ನಮ್ಮ ರಾಜ್ಯದಲ್ಲಿ ಕನ್ನಡನೇ ಕೂಡ ಸಾರ್ವಭೌಮ ಆಗಿರುವಂತದ್ದು, ಕನ್ನಡ ಭಾಷೆಯನ್ನ ಪ್ರತಿಯೊಬ್ಬರು ಕೂಡ ಮಾತಾಡಬೇಕಾಗಿರುವಂತದ್ದು. ಅದರಲ್ಲೂ ಬ್ಯಾಂಕ್ಗಳಲ್ಲಿ ಮತ್ತೊಂದ್ ಕಡೆ ಆ ಬೇರೆ ಬೇರೆ ಕಚೇರಿಗಳಲ್ಲಿ ಕನ್ನಡಿಗರು ಹೋಗಿ ವ್ಯವಹರಿಸುವಂತಹ ಸಂದರ್ಭದಲ್ಲಿ ಕನ್ನಡನೇ ಕೂಡ ಮಾತಾಡ್ಬೇಕು, ಕನ್ನಡಿಗೆ ಕನ್ನಡಕ್ಕೆ ಕೂಡ ಪ್ರಾತಿನಿಧ್ಯತೆ ಕೂಡ ಕೊಡ್ಬೇಕು. ಇಂತಹ ಸಂದರ್ಭದಲ್ಲಿ ಆನೇಕಲ್ನ ಸೂರ್ಯ ಆ ಸಿಟಿಯಲ್ಲಿ, ಆನೇಕಲ್ನ ಸೂರ್ಯನಗರದಲ್ಲಿ ಎಸ್ ಬಿ ಐ ಬ್ಯಾಂಕ್ ನಲ್ಲಿ ಗ್ರಾಹಕರೊಬ್ಬರು ಹೋಗಿ ಕನ್ನಡದಲ್ಲಿ ಮಾತಾಡಿದ ಸಂದರ್ಭದಲ್ಲಿ ಕನ್ನಡ ಮಾತಾಡೋದಿಲ್ಲ ಅಂತ ಉದ್ದಟತನ ತೋರಿದಂತ ಮ್ಯಾನೇಜರ್ ಈ ಸಂಬಂಧಪಟ್ಟಂತೆ ಸಾರ್ವಜನಿಕವಾಗಿ ಸಾಕಷ್ಟು ಆಕ್ರೋಶ ವ್ಯಕ್ತ ಆಗಿರುವಂತದ್ದು. ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಟ್ವೀಟ್ ಮಾಡಿ ಈ ಸಂಬಂಧಪಟ್ಟಂತೆ ಆಕ್ಷೇಪವನ್ನು ವ್ಯಕ್ತಪಡಿಸಿರುವಂತದ್ದು, ಕನ್ನಡದಲ್ಲಿ ಮಾತಾಡ್ಬೇಕಂತ ಹೇಳಿರುವಂತದ್ದು. ಕೊನೆಗೆ ಇದು ವರ್ಗಾವಣೆ ಕೂಡ ಅಧಿಕಾರಿ ವರ್ಗಾವಣೆ ಆಗಿರುವಂತದ್ದು, ಅದು ಆ ಮತ್ತೊಂದು ಭಾಗ. ಆದ್ರೆ ಕನ್ನಡ ಯಾಕೆ ಮಾತಾಡ್ತಾರೆ, ಈ ರೀತಿ ಉದ್ದಟತನ ಯಾಕೆ ತೋರುವಂತದ್ದು, ಅದು ಕನ್ನಡ ಮಾತಾಡಿ ಅಂತ ಹೇಳಿದ್ರು ಕೂಡ ನಾನು ಮಾತಾಡೋದಿಲ್ಲ ಅಂತ ಉದ್ದಟತನ ತೋರಿರುವಂತದ್ದು. ಅಲ್ಲಿ Suryanagar branch S B I branch ಗೆ ಹೋಗಿದಂತಹ ಮಹೇಶ್ ಅವರ ಮೇಲೆ ಈ ರೀತಿ ದಬ್ಬಾಳಿಕೆ ಆಗಿರುವಂತದ್ದು, ಅಲ್ಲಿ ಏನ್ ಆಯ್ತು ಅನ್ನೋ ಸಂಬಂಧಪಟ್ಟ, ಯಾಕಂದ್ರೆ ಈ ವಿಡಿಯೋ ಸಾಕಷ್ಟು ವೈರಲ್ ಆಗ್ತಾ ಇರುವಂತದ್ದು, ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು. ಇದ್ರ ಬಗ್ಗೆ ಮಾತಾಡೋಕೆ ಮಹೇಶ್ ನಮ್ ಜೊತೆ ಇದ್ದಾರೆ. ಅಂದ್ರೆ ಇವರು ಕೆ ಆರ್ ಎಸ್ ಪಾರ್ಟಿಯ ಬೆಂಗಳೂರು ಸೌತ್ ವಿಭಾಗದ ಅಧ್ಯಕ್ಷ ಕೂಡ ಆಗಿರುವಂತದ್ದು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್ ತಮ್ಗೆಲ್ಲ.
ನಿನ್ನೆ ನೀವು ಬ್ಯಾಂಕ್ ಬಳಿ ಹೋದಾಗ, ಅದೇ Suryanagar branch S B I bank ಬಳಿ ಹೋದಾಗ ಏನಾಯ್ತು ಸರ್ ಅಲ್ಲಿ?
ಸರ್ ತಾವೆಲ್ಲ ನೀವು ನೋಡಿದೀರಾ ಎಸ್ ಬಿ ಐ ಬ್ಯಾಂಕ್ ಹತ್ರ ಹೋಗಿ ಏನಾಗಿದೆ ಅಂತ. ಈಗ ನೀವೊಂದ್ ಮಾತು ಹೇಳಿದ್ರಿ, ಸಿದ್ದರಾಮಯ್ಯ ಅವರು ನಮ್ಮ ಸಿ ಎಂ, ನಮ್ಮ ಕರ್ನಾಟಕದ ಸಿ ಎಂ ಅವರಲ್ವಾ ಸರ್?
ಹ್ಮ್ ಹ್ಮ್
ಈಗ ನಮ್ಗೆ ಅವ್ರು ಟ್ವೀಟ್ ಮಾಡ್ಬಿಟ್ರೆ ಆಗೋಯ್ತಾ? ಅವ್ರೊಂದು ಇದನ್ನ ಎಚ್ಚೆತ್ಕೊಂಡ್ರೆ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಮಾತಾಡ್ದಿರೋರ್ಗೆ ಪನಿಷ್ಮೆಂಟ್ ಈ ತರ ಇದೆ ಅಂತ ಮಾಡಬೇಕು.
ಹ್ಮ್
ಇಚ್ಛಾಶಕ್ತಿ ನಮ್ಮ ಸಿ ಎಂ ಅವ್ರಿಗಿದ್ರೆ ಸುಮ್ನೆ ಟ್ವೀಟ್ ಮಾಡ್ಬಿಡೋದು, ಏನೋ ಒಂದ್ ಟ್ವೀಟ್ ಇದೆ ನಾನು ಟ್ವೀಟ್ ಮಾಡ್ಬಿಡೋದಲ್ಲ.
ಹ್ಮ್
ಸಿ ಎಂ ಗೆ ಸುಮಾರು ಜವಾಬ್ದಾರಿಗಳಿರುತ್ತೆ.
ಹ್ಮ್
ಕರ್ನಾಟಕದಲ್ಲಿ ಕನ್ನಡ ಸಿ ಎಂ ಅಂತಾರೆ, ಕರ್ನಾಟಕದ ಸಿ ಎಂ ಅಂತಾರೆ ಹೊರತು ಇನ್ನೊಂದು ಹಿಂದಿ ಏನೋ ಮಹಾರಾಷ್ಟ್ರ ಸಿ ಎಂ ಅಂತ ಕೇಳೋದಿಲ್ಲ, ಇಲ್ಲ ಗುಜರಾತ್ ಸಿ ಎಂ ಅಂತ ಹೇಳೋದಿಲ್ಲ. ಕರ್ನಾಟಕದ ಸಿ ಎಂ ಆಗಿರುವಂತ ನಮ್ಮ C M M A ಸಿಂಹ C M ಆಗಿರುವಂತ ಸಿದ್ದರಾಮಯ್ಯ ಅವರು ಸುಮ್ನೆ ಟ್ವೀಟ್ ಟ್ವೀಟ್ ಮಾಡ್ಬಿಟ್ಟು ನನ್ ಕೆಲ್ಸ ಮುಗೀತು ನಂದು ಅಷ್ಟೇ ಅನ್ನೋದು ಅಷ್ಟೊಂದು ಸಮಂಜಸ ಅಲ್ಲ. ನಿಜವಾಗ್ಲೂ ತಪ್ಪು ತಿಳ್ಕೊಂಬಿಡಿ ಸಾರ್ವಜನಿಕರೇ. ಇದನ್ನ ನಾನು ಕೇಳ್ಬೇಕಾಗಿರೋದಲ್ಲ, ಇದನ್ನ ನಾನು ಮಾಡ್ಬೇಕಾಗಿರೋದಲ್ಲ. ನಾನು ಕರ್ನಾಟಕಕ್ಕೆ ನ್ಯಾಯ ದೊರಕಿಸ್ತೀನಿ, ಕರ್ನಾಟಕದ ಜನಗಳಿಗೆ ನಾನು ನ್ಯಾಯ ದೊರಕಿಸ್ತೀನಿ ಅಂತ ಬರುವ ಸಿ ಗಳು ಯಾರೇ ಸಿ ಎಂ ಆಗಿರ್ಲಿ, ನಮ್ಮ ಕನ್ನಡಕ್ಕೆ ಅವ್ರು ಯಾವುದೇ ರೀತಿಯಲ್ಲಿ ಬೆಲೆ ಕೊಡೋದಿಲ್ಲ. ಸುಮ್ನೆ ಟ್ವೀಟ್ ಮಾಡ್ಬಿಟ್ಟು ಆಯ್ತು ಕಣ್ಣೊರ್ಸ್ಬೇಕಾಯ್ತು. ಯಾಕಂದ್ರೆ ಇದು ಸಿಕ್ಕಾಪಟ್ಟೆ ವೈರಲ್ ಆಗೋಯ್ತು. ನನ್ ವಿಡಿಯೋ ಏನಾಯ್ತು ಅಂದ್ರೆ ಇಂಡಿಯಾ ಫುಲ್ ವೈರಲ್ ಆಗಿದ್ದಕ್ಕೆ ಅದಕ್ಕೊಂದು ಟ್ವೀಟ್ ಮಾಡ್ಬೇಕಾಯ್ತು, ಟ್ವೀಟ್ ಮಾಡಿದ್ದಾರೆ. ಇವ್ರಿಗೆ ಇಚ್ಛಾಶಕ್ತಿ ಕನ್ನಡ ಬಗ್ಗೆ ಅಭಿಮಾನ ಇದ್ದಿದ್ರೆ ಎಲ್ಲಾ ಜಾಗದಲ್ಲಿ ಸರ್ ನೀವು ಬೈಕೊಂಬೇಡಿ, ಬ್ಯಾಂಕ್ಗಳಲ್ಲಿ ಹೋಗಿ, ಸ್ಕೂಲ್ಗಳಲ್ಲಿ ಹೋಗಿ, ಕಾಲೇಜುಗಳಲ್ಲಿ ಹೋಗಿ, ಎಲ್ಲಾ ಜಾಗದಲ್ಲೂ ಅಯೋಮಯ ಇಂಗ್ಲಿಷ್ ಹಿಂದಿ ಅಯೋಮಯ ಆಗೋಗಿದೆ. ನಮ್ಮ ಕಚೇರಿಗಳಲ್ಲಿ ಹಿಂದಿ ಇಂಗ್ಲಿಷ್ಗೆ ಆಲ್ರೆಡಿ ನಾವು ಬೆಂಡಾಗಿ ಬಗ್ಗಿದ್ದಾಗೋಗಿದೆ. ಈ ಕಣ್ಣೊರೆಸುವ ತಂತ್ರ ನಮ್ ಸಿ ಎಂ ಏನ್ ಮಾಡ್ಬೇಕಾಗಿಲ್ಲ. ಆ ಸಿ ಎಂ ಅವ್ರಿಗೆ ಇಚ್ಛಾಶಕ್ತಿ ಇದ್ರೆ
ಮಹೇಶ್ ಅವರೇ, ಅದೊಂದು ಮಹೇಶ್ ಅವರೇ, ಅದು ಈಗ ನೀವು ನಿನ್ನೆ ಬ್ಯಾಂಕ್ ಹೋದ ಸಂದರ್ಭದಲ್ಲಿ ಏನಾಯ್ತು ಅಂತ ಘಟನೆ ವಿವರಿಸಿ. ಏನಾಯ್ತು?
ಸರ್ ಈಗ
ನೀವು ಬ್ಯಾಂಕ್ ಮ್ಯಾನೇಜರ್ ಜೊತೆ ಮಾತಾಡಿದ ಸಂದರ್ಭದಲ್ಲಿ ಏನಾಯ್ತು?
ಸರ್ ನಾನೀಗ ನಿನ್ನೆ ಹತ್ತು ಇಪ್ಪತ್ತ ಏಳಕ್ಕೆ ಬ್ಯಾಂಕ್ ಒಳಗಡೆ ಹೋಗ್ತೀನಿ.
ಹ್ಮ್
ಹೋದಾಗ ಯಾರು ಅವರವರ ಸ್ಥಾನದಲ್ಲಿ ಕೌಂಟರ್ಗಳಂತ ಇರ್ತಾರೆ, ಕೌಂಟರ್ಗಳಲ್ಲಿ ಯಾರು ಇರೋದಿಲ್ಲ.
ಹ್ಮ್
ಇಲ್ಲಿದ್ದಾಗ ನಾನು ಅಲ್ಲಿ ಹೋಗಿ ಪ್ರಶ್ನಿಸ್ತೀನಿ, ಸರ್ ಇಲ್ಲಿ ಯಾರು ಇಲ್ಲ, ನೀವೊಬ್ರು ಪಿ ಒನ್ ಇದ್ದೀರಾ, ದಯವಿಟ್ಟು ಯಾರಲ್ಲೋಗಿದಾರೆ ಎಲ್ಲ, ಈಗ ನಾಲ್ಕರಿಂದ ಐದು ಕೌಂಟರ್ ಇದೆ, ಐದು ಕೌಂಟ್ರಲ್ಲಿ ಒಬ್ರು ಇಲ್ಲ, ನಾನು ಹಣ ವರ್ಗಾವಣೆ ಮಾಡ್ಬೇಕಾಗಿತ್ತು ಹಂಗಂತ ಕೇಳಿದಾಗ ಅಲ್ಲಿರುವ ಏನು ಅಲ್ಲಿನ ಪಿ ಒನ್ ಅಂತಾರೋ ಇಲ್ದಿರ ಡಿ ನೌಕರ್ ಅಂತಾರೋ ಗೊತ್ತಿಲ್ಲ, ಆ ವ್ಯಕ್ತಿ ಹೇಳ್ತಾರೆ ನೀವು ಮ್ಯಾನೇಜರ್ ಹತ್ರ ಮಾತಾಡಿ ಸರ್ ಅಂತಾರೆ. ಆಗ ನಾನು ಮ್ಯಾನೇಜರ್ ಹತ್ರ ಹೋಗ್ತೀನಿ. ಹೋಗಿ ಮಾತಾಡಿದಾಗ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆದಾಗ ನಾನು ಮ್ಯಾನೇಜರ್ ಹೇಳ್ತೀನಿ, ಮೇಡಮ್ ಯಾರೇ ಈಗ ಈ ಜಾಗದಲ್ಲಿ ಯಾರು ಕೂತಿಲ್ಲ, ನಮ್ಮ ಒಂದರಿಂದ ನಾಲ್ಕರವರೆಗೂ ಏನ್ ಕೌಂಟರ್ಗಳಿದೆ ಆ ಕೌಂಟರ್ಗಳಲ್ಲಿ ಯಾರು ಇಲ್ಲ, ಈಗ ನಾನು ಬಂದಿದ್ದೀನಿ, ನಾನು ಈ ತರ ನನ್ನ ಕೆಲಸ ಬ್ಯಾಂಕಲ್ಲಿ ಸ್ವಲ್ಪ ಕೆಲ್ಸದಕ್ಕೆ ಬಂದಿದ್ದಕ್ಕೆ ಅಂದಿದ್ದಕ್ಕೆ ಅವರು ಹಿಂದಿಯಲ್ಲಿ ಮಾತಾಡಕ್ ಸ್ಟಾರ್ಟ್ ಆಗ್ತಾರೆ.
ಯಾರು ಮ್ಯಾನೇಜರ್ ಮ್ಯಾನೇಜರ್ ಮಹಿಳೆ ಅವ್ರ ಮ್ಯಾನೇಜರ್ ಸಿಂಗ್ ಅಂತ ಏನೋ ಹೆಸರಿದೆ, ಅವ್ರು ಮಾತಾಡ್ತಾರೆ ತಮ್ಮ ಹತ್ರ.
ಸುಮ್ ಕಾಯ್ಬೇಕಂದ್ರೆ ಅಂತ ಆ ಮ್ಯಾನೇಜರು ಇವರು ಮಾತಾಡಕ್ ಸ್ಟಾರ್ಟ್ ಮಾಡ್ತಾರೆ. ಹೌದು ಕಾಯ್ಬೇಕು, ನೀವು ಬಂದಿದ ತಕ್ಷಣ ಕೆಲಸ ಆಗ್ಬೇಕು ಮೇಡಮ್, ನಾವು ಹತ್ತುವರೆಗೆ ಬಂದಿದ್ದೀರಿ.
ಅವ್ರು ಹಿಂದಿಯಲ್ಲಿ ಹೇಳ್ತಾರ ಮಾತನ್ನ, ಆ ಮಾತನ್ನ ಹಿಂದಿಯಲ್ಲಿ ಹೇಳ್ತಾರ ಅವರು.
ಹಿಂದಿಯಲ್ಲಿ ಹೇಳ್ತಾರೆ. ಅವ್ರು ಕನ್ನಡ ಕನ್ನಡ ಒಂದೇ ಒಂದು ಅಕ್ಷರ ಬರೋದಿಲ್ಲ, ಏನು ಅನ್ನೋದಕ್ ಬರೋದಿಲ್ಲ ಅವ್ರಿಗೆ, ಕನ್ನಡ ಅನ್ನೋದೇ ಗೊತ್ತಿಲ್ಲ ಅವ್ರಿಗೆ.
ಹ್ಮ್ ಹ್ಮ್
ಇನ್ನೊಂದು ಅದಕ್ಕಿಂತ ಮುಖ್ಯ sir, R B I rule ಹೇಳುತ್ತೆ, ಆರ್ ತಿಂಗಳಲ್ಲಿ ಸಿಕ್ಸ್ ಮಂತ್ ಅಲ್ಲಿ ಯಾವುದೇ ಹುದ್ದೆಯಲ್ಲಿ ಬ್ಯಾಂಕ್ ಅಲ್ಲಿ ಬಂದಾಗ ಅವ್ರು ಆರ್ ತಿಂಗಳಲ್ಲಿ ಕನ್ನಡ ಕಲೀಲೇಬೇಕು. ಇವ್ರು ಬಂದು ಎಂಟು ತಿಂಗಳಾಗಿದೆ, ಎಂಟು ತಿಂಗಳಲ್ಲಿ ಒಂದೇ ಒಂದು ವರ್ಡ್ ಕನ್ನಡ ಬರೋದಿಲ್ಲ ಅಂದ್ರೆ ಈ ಕಣ್ಣೊರ್ಸುವ ತಂತ್ರಗಳು ಯಾರ್ಗೆ ಆರ್ ಬಿ ಐ ಹಿಡ್ತಾ ಇವ್ರ ಕೈಯಲ್ಲಿ ಇಲ್ಲ ಇದ್ರು.
ಹೌದೌದು ಹೌದು. ಹ್ಮ್ ಆ ಹೇಳಿದ್ರ ಮ್ಯಾನೇಜರ್, ಮತ್ತೆ ಬರ್ತೀನಿ ಸರ್, ಅದು ಮ್ಯಾನೇಜರ್ ಹೇಳಿದ್ರು ಆಗ ನೀವು ಹೇಳಿದಂತ ಸಂದರ್ಭದಲ್ಲಿ.
ಆಗ ಮ್ಯಾನೇಜರ್ ಹೇಳ್ತಾರೆ, ನೀವು ಕಾಯ್ಬೇಕು, ಹೋಗಿ ನಿಂತ್ಕೊಳ್ರಿ ಅಲ್ಲಿ ಹೋಗಿ ಅಂತ ಹಿಂದಿಯಲ್ಲಿ ಹೇಳ್ತಾರೆ.
ಹ್ಮ್ ಹ್ಮ್
ಹಿಂದಿಯಲ್ಲಿ ಹೇಳಿದಾಗ ಆ ನಂತರ ನಾನು ಮೊಬೈಲ್ ಸ್ಟಾರ್ಟ್ ಮಾಡ್ತೀನಿ. ಸ್ಟಾರ್ಟ್ ಮಾಡಿದಾಗ ಅಲ್ಲಿಂದ ಆಚೆಗೆ ನೀವೆಲ್ಲ ನೋಡಿದ್ದೀರ ವಿಡಿಯೋ, ಅಷ್ಟು ಫಸ್ಟ್ ಎರಡೇ ಎರಡು ಆಗಿದ್ದು, ನಂತರ ವಿಡಿಯೋ ಕಂಪ್ಲೀಟ್ ವಿಡಿಯೋ ಇದೆ.
ಹ್ಮ್ ಹೇಳಿ ಹೇಳಿ ಹೇಳಿ. ಹ್ಮ್ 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 ಹೇಳಿ. ಹೌದೌದು, ನೀವು ಆಗ ಕನ್ನಡ ಮಾತಾಡಿ, ನೀವು ಯಾಕೆ ಹಿಂದಿಯಲ್ಲಿ ಮಾತಾಡ್ತೀರಾ ಅಂತ ಕೇಳ್ತೀರಿ ನೀವು.
ಹೌದು,
ಹ್ಮ್ ಅದಕ್ಕೆ ಏನ್ ಹೇಳ್ತಾರೆ ಅವರು? ಏನ್ ಏನ್ ಹೇಳಿದ್ರು ಆಗ?
ಅವ್ರು ಹೇಳಿದಾರಲ್ಲ, ನಾನು ಕನ್ನಡ ಕನ್ನಡ ಮಾತಾಡೋದೇ ಇಲ್ಲ, ನೀವ್ ಯಾರ್ಗ್ ಹೇಳ್ಕೊಂತೀರ ಹೇಳ್ಕೊಳ್ಳಿ, ಏನ್ ಮಾಡ್ಕೊಂತೀರ ಮಾಡ್ಕೊರಿ ಅಂತ ಹೇಳ್ತಾರಲ್ವಾ.
ಓಕೆ ಓಕೆ ಸೊ ಅದಾದ ನಂತರ ಅವ್ರು ಉಳಿದಂತ ಸಿಬ್ಬ ಅಂದ್ರೆ ಮ್ಯಾನೇಜರ್ ಮಾತಾಡೋ ಸಂದರ್ಭ ಅವ್ರ ಕೆಳಗಡೆ ಇರೋ ಕೈ ಕೆಳಗಡೆ ಇರುವಂತ ಅಥವಾ ಅವರ ಅವರ ಜೂನಿಯರ್ಸ್ ಅಥವಾ ಅವರ ಒಂದು ಸಹಾಯಕರು ಯಾರು ಕೂಡ ಅದೇ ರೀತಿ ಮಾತಾಡ್ತಾರೆ. ಅವ್ರೇನಾದ್ರು ನಿಮ್ಮ ಏನಾದ್ರು ಬೆಂಬಲಕ್ಕೆ ಬಂದ್ರ ಅವರು ಕೂಡ ಅದೇ ಮ್ಯಾನೇಜರ್ ಬೆಂಬಲಕ್ಕೆ ನಿಂತಿದ್ರ?
ಸರ್, ಒಂದು ಕಚೇರಿಯಲ್ಲಿ ಮ್ಯಾನೇಜರ್ ಸಪೋರ್ಟ್ಗೆ ಇರ್ತಾರೆ ಹೊರತು ಪಬ್ಲಿಕ್ ಸಪೋರ್ಟ್ಗೆ ಯಾರು ಬರೋದಿಲ್ಲ. ಯಾವುದೇ ಕಚೇರಿಗಳಲ್ಲ, ಇದೇ ಕಚೇರಿ ಅಲ್ಲ ಅಂತಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್
ಇವಾಗ ನಿಮ್ಮ ಮೀಡಿಯಾ ಮೀಡಿಯಾ ಇದರಲ್ಲೂ ಅಷ್ಟೇ, ನಿಮ್ಮ ಹೆಡ್ಗೆ ನೀವು ಸಪೋರ್ಟ್ ಮಾಡ ಮಾಡ್ದಂಗೆ ಅಲ್ಲೂ ಸೇಮ್ ಆಗಿತ್ತು. ಅಲ್ಲಿ ಕನ್ನಡಿಗರು ಇದ್ರು, ಆದ್ರೂ ನಮ್ಗೆ ಸಪೋರ್ಟ್ ಮಾಡ್ಲಿಲ್ಲ, ಅವ್ರಿಗೆ ಸಪೋರ್ಟ್ ಮಾಡಿದ್ರು.
ಹ್ಮ್ ಹ್ಮ್
It's okay, ಅದು ವಿಡಿಯೋದಲ್ಲಿ ಇದೆ. ಏನ್ ಸಿಬ್ಬಂದಿಗಳು ಅವ್ರಿಗೆಲ್ಲ ಸಪೋರ್ಟ್ ಆದ್ರು, ನಾನು ನನ್ಗೆ ಎಲ್ಲಾರು ನನ್ ಮೇಲೆ ಆ, ಮುಗಿ ಬಿದ್ದಿದ್ದು ಎಲ್ಲ ವಿಡಿಯೋದಲ್ಲಿ ಇದೆ.
ಹ್ಮ್ ಹ್ಮ್ ಹೌದು, ನೀವು ಕನ್ನಡ ಮಾತಾಡಿ ಅಂದ್ರು ಕೂಡ ಅವರು ನಾನ್ ಮಾತಾಡಕ್ ಆಗೋದಿಲ್ಲ ಹೋಗಿ ಅಂತ ಹೇಳ್ತಾರೆ ಅವರು ಅಲ್ವಾ?
ಅದಿರ್ಲಿ. ಬಟ್
ಅಂತಂದ್ರೆ ಅಲ್ವಾ ಆ ರೀತಿ?
ಅವರು ಇನ್ ಅವ್ರು ಅವರು ಹೇಳ್ತಾರೆ, ಒಬ್ರಲ್ಲಿ ಏನು ಕನ್ನಡದವ್ರು ಒಬ್ಬ ಹೆಂಗ್ಸು ಹೇಳ್ತಾರೆ, ಅವ್ರು ಕನ್ನಡ ಮಾತಾಡಕ್ ಬರೋದಿಲ್ಲ, ನೀವು ಅವ್ರನ್ನ ಬೊಂಬಡಿ ನೀವು ಏನೋ ಈ ಬ- ಈ ಕನ್ನಡ ಮಾತಾಡಿ ಅಂತ ನೀವು ಅವ್ರು ಫೋರ್ಸ್ ಮಾಡ್ಬೇಡಿ ಅಂತ ನನ್ಗೆ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ನೀವು ನೋಡಿರ್ತೀರ.
ಹೌದೌದು. ಹ್ಮ್ ಕನ್ನಡಿಗರು
ಹ್ಮ್. ಇಷ್ಟ ಆದ ಮೇಲೆ
ಹಾ ಹೇಳಿ ಹೇಳಿ.
ಇಷ್ಟ ಆದ್ಮೇಲೆ ನಾವು ಅಲ್ಲಿಂದ ಆಚೆಕ್ಕೆ ಯಾಕೆ ಕನ್ನಡ ಮಾತಾಡೋದಿಲ್ಲ ಅಂತ ನಾನು ಪದೇ ಪದೇ ಕೇಳ್ತಾನೆ ಇರ್ತೀನಿ.
ಹ್ಮ್
ಅವ್ರು ಅದಕ್ಕೆ ಅದೇ ಉತ್ತರ ಕೊಡ್ತಾರೆ.
ಹ್ಮ್
ಅಲ್ಲಿಂದ ಎದ್ದೋಗ್ತಾರೆ. ಪೊಲೀಸ್ ಅವ್ರನ್ನ ಕರೆಸ್ತಾರೆ.
ಹಾ
ಪೊಲೀಸ್ ಅವರು ಕ್ರೈಮ್ ಡಿಪಾರ್ಟ್ಮೆಂಟ್ ಆಗಿರುವಂತ ಇಬ್ರು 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 ಸಿಬ್ಬಂದಿ ಬರ್ತಾರೆ.
ಹ್ಮ್
ಸಿಬ್ಬಂದಿ ಬರ್ದಾಗ ಇವ್ರನ್ನ ಕರ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಅವರು ಬನ್ನಿ ಹೋಗೋಣ ಅಂತ ಅವ್ರು ನಾನು ಅವ್ರ ಸೂರ್ಯ ಸಿಟಿ ಪೊಲೀಸ್ ಅವ್ರಿಗೆ ಹೇಳ್ತೀನಿ, ನೀವು ನನ್ನ ಕರ್ಕೊಂಡು ಹೋಗ್ಬೇಕಂದ್ರೆ ಕಾನೂನು ರೀತಿಯಲ್ಲಿ ಅವ್ರು ಒಂದು ಕಂಪ್ಲೇಂಟ್ ಕೊಡಕ್ ಹೇಳಿ, ಅದನ್ನ ಎಫ್ ಐ ಆರ್ ಮಾಡಿ, ಎಫ್ ಐ ಆರ್ ಮಾಡಿದ್ಮೇಲೆ ನಂಗೆ ನೋಟಿಸ್ ಕೊಡಿ, ನೋಟಿಸ್ ಉತ್ತರ ಕೊಡ್ತೀನಿ ನಾನು
ಯಾರನ್ನ ನಿಮ್ಮನ್ನ? ಹ್ಮ್ ಹ್ಮ್
ಅಂತ ಅವ್ರಿಗೆ ಉತ್ತರ ಹೇಳ್ತೀನಿ. ಅವ್ರು ಆಮೇಲೆ ಕೇಳಿ ಆ ಅವ್ರ ಕಡೆ ನಮ್ ಕಡೆ ಇಬ್ಬರ ಕಡೆನು ಕೇಳಿ ಸುಮ್ಮನೆ ಇನ್ಸ್ಪೆಕ್ಟರ್ ಫೋನ್ ಮಾಡಿ ಹೊರ್ಟೋಗ್ತಾರೆ ಅವ್ರು.
ಹ್ಮ್ ಹ್ಮ್ ಅಂದ್ರೆ ಅವರು ಕನ್ನಡ ಆ ರೂಲ್ಸ್ ಆರ್ ಬಿ I ನಿಯಮದ ಪ್ರಕಾರ ಬ್ಯಾಂಕಿಗೆ ಬಂದ ನಂತರ ಆರು ತಿಂಗಳಲ್ಲಿ ಅವ್ರು ಕನ್ನಡನ ವ್ಯವಹರಿಸುವಂತ ಕನ್ನಡಿಗರ ಜೊತೆ ಮಾತಾಡುವಷ್ಟಾದ್ರೂ ಕಲಿಬೇಕು ಅಂತ ಹೇಳ್ತಾ ಇರುವಂತದ್ದು. ಆಮೇಲೆ ಅವರು ಅವರು ಕೊನೆ ಪಕ್ಷ ಅವ್ರು ಕನ್ನಡ ಕಲಿಯಕ್ ಆಗ್ಲಿಲ್ಲ ಅಂದ್ರೂ ಕೂಡ ಕನ್ನಡಿಗರ ಜೊತೆ ವ್ಯವಹರಿಸುವಂತ ಸಂದರ್ಭ, ಮಾತಾಡುವ ಸಂದರ್ಭದಲ್ಲಿ ಒಂದು ಸಂಯಮದಿಂದ ಸಂಯಮದಿಂದ ಒಂದ್ ರೀತಿಯಲ್ಲಿ ವಿನಯದಿಂದ ಮಾತಾಡ್ಬೇಕಲ್ವಾ? ನಿನ್ನ ಆ ಒಂದು ವಿಡಿಯೋದಲ್ಲಿ ನೋಡ್ತಾ ಇದ್ರೆ, ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ರೆ ಕನ್ನಡ ಏನು ಜೋರ ಮಾತಾಡ್ತಾನೆ, ಕನ್ನಡ ಮಾತಾಡ್ದಿಲ್ಲ ಏನ್ ಮಾತಾಡ್ ಮಾತಾಡೋಕೆ ಅಂತ ಏನ್ ಧ್ವನಿಲಿ ಮಾತಾಡ್ತಾ ಇದ್ರು ಅಲ್ವಾ?
ಸರ್, ಈಗ ಅದು ಕರೆಕ್ಟ್, ನೀವ್ ಹೇಳಿದ ಮಾತಿಗೆ ನಾನು ಉತ್ತರ ಕೊಡ್ತೀನಿ.
ಹ್ಮ್
ಈಗ ನನ್ಗೆ ಕ- ನಾನೀಗ ಇಮಿಡಿಯೇಟ್ ಆಗಿ ಹಿಂದಿ ಮಾತಾಡಿದ್ರೆ ಮಾತಾಡಕ್ ಬರೋದಿಲ್ಲ, ಆಯ್ತು.
ಹ್ಮ್
ನೀವು ಮ್ಯಾನೇಜರ್ ಆಗಿದ್ದೀರಾ, ನಿಮ್ ಕೆಳಗಡೆ ಅಧಿಕಾರಿಗಳಿದ್ದಾರೆ, ಅವ್ರನ್ನ ಕರ್ಸ್ಬಿಟ್ಟು ಅಪ್ಪ ಇವ್ರು ಏನ್ ಕೇಳ್ತಾವ್ರೆ, ನಾನೇನ್ ಇವ್ರು ಉತ್ತರ ಕೊಡ್ಬೇಕು ಅನ್ನೋದ ಒಂದ್ ಸೌಜನ್ಯತೆ ಅವ್ರಿಗೆ ಈ ಮ್ಯಾನೇಜರ್ ಅನ್ನೋರ್ಗೆ ಇರ್ಬೇಕಾಗಿತ್ತು ಅಲ್ವಾ ಸರ್?
ಹ್ಮ್ ಹೌದೌದು.
ಅದಿಲ್ಲ ಅಂದ ಮೇಲೆ ಇಂಥ ಅಧಿಕಾರಿ ನಮಗ್ ಬೇಕಾ?
ಹ್ಮ್
ಅದೊಂದು. ಆಮೇಲೆ ನೀವ್ ಹೇಳ್ತಾ ಇದ್ರಿ, ನೀವು ಆಮೇಲೆ ಅದ್ ಮಾತಾಡೋಣ ಅಂತ. ನೀವು ನಾನು ಪದೇ ಪದೇ ಒತ್ತಿ ಹೇಳ್ತೀನಿ, ನಮ್ಮ ಸರ್ಕಾರಗಳಿಗೆ ಇಚ್ಛಾಶಕ್ತಿ ಇದ್ರೆ ನಾವು ಕನ್ನಡದಲ್ಲಿ ಈಗ ನೋಡಿ, ನೀವು ತಪ್ಪು ತಿಳ್ಕೊಂಬಿಡಿ, ಪಕ್ಕದ ರಾಷ್ಟ್ರ ತಮಿಳ್ನಾಡ್ಗೆ ಹೋಗಿ, ತಮಿಳ್ನಾಡಲ್ಲಿ ಇಷ್ಟು ಮಾತ್ರ ಆಗಿದ್ರೆ ಎಷ್ಟು ಜನ ಒಗ್ಗಟ್ಟಾಗ್ತಾ ಇದ್ರಿ?
ಹ್ಮ್ ಹ್ಮ್
ಸಿ ಎಂ ಸಿ ಎಂ ಆಚೆ ಬರ್ತಾ ಇದ್ರು. ಇವ್ರು ಬರೀ ಟ್ವೀಟ್ ಮಾಡ್ಬಿಟ್ಟು ನಮ್ ಸಿದ್ದರಾಮಯ್ಯ ಟ್ವೀಟ್ ಸಿದ್ದರಾಮಯ್ಯ ಆಗ್ಬಿಟ್ರಲ್ವಾ? ಇದೆಷ್ಟು ಮಾತ್ರ ಸಮಂಜಸ?
ಹ್ಮ್
ನಾನ್ ಯಾಕೆ ಪದೇ ಪದೇ ನೀವು ಕೇಳಿದ್ದು ನಾನು ಬರ್ತಾ ಇದ್ದೀನಿ ಅಂದ್ರೆ, ನಮ್ಮ ರಾಜಕೀಯ ಪಕ್ಷಗಳಿಗೆ ಇಚ್ಛಾಶಕ್ತಿ ಬೇಕು.
ಹ್ಮ್
ಈ ಕನ್ನಡ ಉಳಿಬೇಕಂದ್ರೆ ಅವ್ರಿಗಿರ್ಬೇಕು. ನಮ್ಗೆ ನಾವು ಕೆಳಗಡೆ ಮಟ್ಟದಲ್ಲಿ ಎಷ್ಟೇ ಹೋರಾಟ ಮಾಡಿದ್ರು ಕೇಸ್ಗಳು ಹಾಕೊಂತಾ ಇರ್ಬೇಕು ಹೊರತು ಯಾವುದೇ ರೀತಿಯಲ್ಲಿ ನಮ್ಗೆ ನ್ಯಾಯ ಸಿಗೋದಿಲ್ಲ.
ಈ ರೀತಿ ಬ್ಯಾಂಕ್ ಈ ರೀತಿ ಬ್ಯಾಂಕ್ಗಳಲ್ಲಿ ಕನ್ನಡ ಮಾತಾಡದೇ ಇರುವಂತದ್ದು, ನಮ್ಮ ಸ್ಥಳೀಯ ಭಾಷೆ ಮಾತಾಡದೇ ಇರುವಂತವ್ರು ಸುಮಾರು ಜನ ಈ ರೀತಿ ಇದಾರೆ ಅಲ್ವಾ?
ಹಾಗಾಗಿ ದಯವಿಟ್ಟು
ಸುಮಾರು ಅನುಭವ ಆಗಿರುತ್ತೆ ಕನ್ನಡಿಗರಿಗೆ.
ಸರ್, ಇದೊಂದೇ ಬ್ಯಾಂಕ್ ಅಂತಲ್ಲ ಸರ್, ಇದೊಂದೇ ಬ್ಯಾಂಕ್ ಅಂತಲ್ಲ ಸರ್, ನೀವೇ ನೀವೇ ನಾಳೆ ಬೆಳಿಗ್ಗೆ ಯಾವ ಬ್ಯಾಂಕ್ಗಾನ ಕಳಿಸಿ ಸರ್, ಯಾವ ಬ್ಯಾಂಕ್ಗಾನ ಮ್ಯಾನೇಜರ್ಗಳ ಹತ್ರ ಕಳಿಸಿ, ಸಿಬ್ಬಂದಿ ಹತ್ರ ಬೇಡ.
ಹ್ಮ್ ಹ್ಮ್
ಎಲ್ಲಾ ಮ್ಯಾನೇಜರ್ಗಳು ಬರೀ ಹಿಂದಿ ಹಿಂದಿ ಮಾತಾಡೋರೇ ಇರ್ತಾರೆ, ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಇರ್ತಾರೆ, ನೈಂಟಿ ಪರ್ಸೆಂಟ್.
ಅದೀಗ ನನ್ನ ಪ್ರಶ್ನೆ ಅಂದ್ರೆ, ಈಗ ನೀವು ನಿನ್ನೆ ಅಲ್ಲಿ ಹೋದಂತ ಸಂದರ್ಭದಲ್ಲಿ ಒಂದ್ ವೇಳೆ ಯಾರಾದ್ರೂ ಎಲ್ಲಾರು ಕೂಡ ನಿಮ್ಗೆ ಆ ಒಂದು ಶಾಖೆಗಳಲ್ಲಿ ಅಥವಾ ನೀವು ಹೋದಂತ ಸ್ಥಳದಲ್ಲಿ ಕೌಂಟರ್ಗಳಲ್ಲಿ ಎಲ್ಲರೂ ಕೂಡ ಬೇರೆಯವರು ಕನ್ನಡಿಗರು ಇದ್ದು ನಿಮ್ಗೆ ಆ ಕನ್ನಡ ಮಾತಾಡಿ ಆ ನಿಮ್ಮ ವ್ಯವಹಾರ ಸುಲಭ ಆಗಿದ್ರೆ ನೀವು ಮ್ಯಾನೇಜರ್ ಹತ್ರ ಹೋಗಂತ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ ಅಲ್ವಾ?
ಹೌದು ಸರ್, ಈಗ ನಾವು ಹೋಗಿರ್ ನಾವು ಗ್ರಾಹಕ್ ನಾವು ಕೆಲಸ ಕಾರ್ಯ ಎಲ್ಲರಿಗೂ ಕೆಲಸ ಇರುತ್ತೆ, ಅವ್ರೇ ಮನುಷ್ಯರಿಗೆ ಅವರ ಅಂತ ಕೆಲಸಗಳು ಇದ್ದೇ ಇರುತ್ತೆ. ನಾವು ಬ್ಯಾಂಕ್ಗೆ ಏನಕ್ಕೆ ಹೋಗೋದು?
ಹ್ಮ್
ಬ್ಯಾಂಕ್ಗೆ ನಾವಿಲ್ಲ ಅಂದ್ರೆ ಬ್ಯಾಂಕ್ ನಡೆಯೋದಿಲ್ಲ ಅಲ್ವಾ? ಬ್ಯಾಂಕ್ ನಾವು ಹಣ ವರ್ಗಾವಣೆ ಮಾಡಿದ್ರೆ ಬ್ಯಾಂಕ್ ನಡೆಯೋದು ಅಲ್ವಾ ಸರ್?
ಹೌದು ಹೌದು.
ಬ್ಯಾಂಕ್ಗೆ ವರ್ಗಾವಣೆ ಮಾಡ್ಬೇಕು ಅಂದಾಗ ಟೈಮಿಂಗ್ಸ್ ಬ್ಯಾಂಕ್ ಕೊಟ್ಟಿದ್ರೆ ನಾವು ಟೈಮಿಂಗ್ಸ್ ಇಂದ ಮುಂದೆ ಹೋಗೋದು, ಟೈಮಿಂಗ್ಸ್ ಆದ್ಮೇಲೆ ಹೋಗೋದು ಅದ್ರ ತಪ್ಪಾಗ್ತದೆ. ಟೈಮಿಗೆ ಹತ್ತು ಗಂಟೆಗೆ ಒಂಬತ್ತು ಮುಕ್ಕಾಲು ಹತ್ತು ಒಂಬತ್ತುವರೆಗೂ ಬ್ಯಾಂಕ್ ಓಪನ್ ಬೇಡ. ನಾನು ಹತ್ತು ಇಪ್ಪತ್ತೇಳಕ್ಕೆ ಹೋಗಿದ್ದೀನಿ, ಒಬ್ರು ಅವರವರ ಸ್ಥಾನದಲ್ಲಿ ಯಾಕಿಲ್ಲ? ಅದು ನಾನು ಕೇಳಿದ ತಪ್ಪ. ಆ ಕೇಳಿದ ತಪ್ಪಕ್ಕೆ ಆ ಮ್ಯಾನೇಜರ್ ಆ ರೀತಿಯಲ್ಲಿ ಆ ಒಂದ್ ಮುರ್ಗ ಒಂದು ಮುರುಗುರು ಕೂಡ ಆತರ ಒಂದು ಯಾವ ತರ ಮಾತಾಡ್ರು ಅನ್ನೋದು ತಾವೆಲ್ಲ ಎಲ್ಲ ಕರ್ನಾಟಕದ ಜನ ಎಲ್ಲ ಎಲ್ಲಾ ಜನ ನೋಡಿದ್ದಾರೆ ಯಾವ ಮಟ್ಟಕ್ಕೆ ಮಾತಾಡಿದ್ರು ಮೇಡಮ್.
ಹೌದು, ಏರು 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 ದನಿಯಲ್ಲಿ ಮಾತಾಡಿದ್ರು.
ಏರು ಧ್ವನಿ ಇನ್ನೇನ್ ಹೊಡಿಬೇಕಷ್ಟೇ, ಹೊಡೆಯೋದೊಂದೇ ಬಾಕಿ ಸರ್.
ಹ್ಮ್ ಹ್ಮ್
ಆ ಮಟ್ಟಕ್ಕೆ ನಮ್ಮ ರಾಷ್ಟ್ರಕ್ಕೆ ಬಂದು ನಮ್ಮ ಗಾಳಿ, ನೀರು, ನಮ್ಮ ಊಟ, ನಮ್ಮ ವ್ಯವಸ್ಥೆಯನ್ನೆಲ್ಲ ತೆಗೆದುಕೊಂಡು ನಮ್ಮ ಸಂಬಳ ತಗೊಂಡು ನೀವು ಮಾತಾಡೋದು ಅಷ್ಟು ಮಾತ್ರ ಸಮಂಜಸನ?
ಒಂದ್ ವೇಳೆ
ಇದಕ್ಕೆ ಹೊಣೆ ಯಾರು
ಒಂದ್ ವೇಳೆ ಅಂದ್ರೆ ಅವ್ರು ಯಾರು ಬ್ಯಾಂಕ್ ಮ್ಯಾನೇಜರ್ ಇದ್ದಾರೆ, ವ್ಯವಸ್ಥಾಪಕ ನಿರ್ದೇಶಕರು, ಅವರು ಒಂದ್ ವೇಳೆ ನಿಮ್ಮ ಬಳಿ ಇಲ್ಲ ನನಗೆ ಕನ್ನಡ ಬರೋದಿಲ್ಲ, ಬೇರೆ ಕನ್ನಡ ಬರೋ ನಾವು ಕರ್ಸ್ಬಿಟ್ಟು ಮಾತಾಡ್ತೀವಿ ಅಂತ ನೀವು ಸೌಜನ್ಯದಿಂದ ಹೇಳಿದ್ರೆ ನೀವು ಸುಮ್ನೆ ಬರ್ತಾ ಇದ್ರಿ.
ಸರ್? ನನ್ ಮಾತ್ ಅವ್ರು ಏನಿಲ್ಲ ಸರ್, ನಾನು ಹೋಗಿ ಕೇಳಿದ್ನಲ್ವಾ, ಏನ್ ಕೇಳಿದ್ ನಾನು?
ಹ್ಮ್ ಹ್ಮ್
ಕೌಂಟರ್ಗಳಲ್ಲಿ ಯಾರು ಇಲ್ಲ, ದಯವಿಟ್ಟು ಕಳಿಸಿ ಅಂತ.
ಹಾ
ಇಷ್ಟವಾಗೆ ಕಳಿಸ್ತೀನಿ ಅಂದ್ರೆ ನಾನು ಬಂದ್ಬಿಡ್ತಾ ಇದ್ದೆ. ನಾನು ಅದು ಕನ್ನಡದ ಬಗ್ಗೆನೂ ಮಾತಾಡ್ತಾ ಇರ್ಲಿಲ್ಲ ನಾನು.
ಬಂದ್ಬಿಟ್ಟೆ. ಹಾ
ಸರಿ ಇಷ್ಟು ಓಕೆ ಹೋಗ್ರಮ್ಮ ನಿಮ್ಮ ಅವ್ರ ಭಾಷೆಯಲ್ಲೇ ನೀವು ಹೋಗಿ ನಿಮ್ಮ ನಿಮ್ಮ ಜಾಗಗಳಲ್ಲಿ ನೀವು ಕೂತ್ಕೊಂಡು ಕೆಲಸ ಮಾಡಿ ಅಂತ ಕಳ್ಸಿದ್ರೆ ನಾನ್ ಇನ್ ಮುಂದೆ ಮಾತಾಡೋದು ಏನಿತ್ತು ನನ್ಗಲ್ಲಿ?
ಹಾ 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 ನೀವ್ ಯಾಕೆ ಆ ರೀತಿ ಮಾತಾಡಿದ್ರಿ?
ಮಾತ್ ಮಾತಾಡೋ ಕೆಲಸ ಇರ್ಲಿಲ್ಲ.
ನೀವು ಆ ಸಂದರ್ಭ ಏನ್ ಬಂತು
ಆ ಏನು ಯಾವ್ದಕ್ಕೆ
ಅಂದ್ರೆ ನೀವು ಆ ಆ ಮ್ಯಾನೇಜರ್ ಜೊತೆ ಮಾತಾಡೋ ಸಂದರ್ಭದಲ್ಲಿ ಏರ್ ಧ್ವನಿಯಲ್ಲಿ ಮಾತಾಡಿದ್ರೆ, ನೀವು ಕೂಡ ಕನ್ನಡ ಮಾತಾಡಿದ್ರೆ ಏರ್ ನೀವು ಜೋ ಅಂದ್ರೆ ಜೋರ ಮಾತಾಡಿದ್ರಲ್ಲ, ಏನ್ ಸಂದರ್ಭ ಹೆಂಗ್ ಬಂತಂತ? ಈಗ ಅವ್ರು ಆಯ್ತು ನೀವು ಹೋಗಿ ನೀವು ಕನ್ನಡ ಕಳಿಸ್ತೀನಿ ಅಂತ ಹೇಳಿದ್ರೆ ಸುಮ್ನೆ ಬರ್ತಾ ಇದ್ರಿ, ಸಂದರ್ಭ ಹೆಂಗ್ ಉಂಟಾಯ್ತಲ್ಲಿ?
ಜೋರಾಗಿ ಮಾತಾಡೋದಕ್ಕೆ ನಾನು ಅಲ್ಲಿ ಏನಾಯ್ತು, ಅವರು ಹಿಂದಿಯಲ್ಲಿ ಮಾತಾಡ್ತಾರೆ.
ಹ್ಮ್ ಹಾ
ದಯವಿಟ್ಟು ಮೇಡಮ್ ಕನ್ನಡದಲ್ಲಿ ಮಾತಾಡಿದ್ರೆ ಆರ್ ಬಿ ಐ ರೂಲ್ ಇದೆ, ಸಿಕ್ಸ್ ಮಂತ್ ಅಲ್ಲಿ ನೀವು ಬಂದು ಚೇರ್ ಕುತ್ಕೊಂಡ್ಮೇಲೆ ನೀವು ಕನ್ನಡ, ಅದು ವಿಡಿಯೋ ಆಗಿಲ್ಲ, ಚೇರ್ ಕನ್ನಡ ಮಾತಾಡ್ಬೇಕಾಗ್ತದೆ, ದಯವಿಟ್ಟು ಕನ್ನಡದಲ್ಲಿ ಮಾತಾಡಿ ಅಂತ ನಾನು ಮೇಡಮ್ ಕೇಳ್ ಕೇಳ್ತೀನಿ.
ಹೌದು ಹಾ ಅವಾಗ ವಿಡಿಯೋ ಮಾತಾಡ್ಲಿಲ್ಲ.
ಕೇಳಿದಾಗ ಏನ್ ಇವ್ರು ಹೇಳಿದ್ರು ಅಂತ ಆ ಈ ಐಮನ್ಗೆ ಅರ್ಥ ಆಗಿಲ್ಲ ನಾನು ಕೇಳಿದ್ದು.
ಹ್ಮ್
ಪಕ್ಕದಲ್ಲಿರೋನ್ ಕರ್ಸ್ಬಿಟ್ಟು ಏನ್ ಹೇಳಿದ್ರು ಇವ್ರು ಅಂತ ಹೇಳ್ತಾರೆ. ಆಗ ಇವರು ಕನ್ನಡ ಮಾತಾಡ್ಬೇಕಂದ್ರೆ
ನೀವಿಷ್ಟೇ ಕೂಲಾಗಿ ಹೇಳಿದ್ರ? ನೀವಿಷ್ಟೇ ನೀವ್ ನೀವಿಷ್ಟೇ ನೀವಿಷ್ಟೇ ಸಂಯಮದಿಂದ ಇದೇ ರೀತಿ ಹೇಳಿದ್ರಾ? ಹ್ಮ್ ಹ್ಮ್
ಸರ್, ಅವ್ರ ಹತ್ರ ಸಿ ಸಿ ಕ್ಯಾಮ್ರಾ ಇದೆ, ತೆಗೆದು ನೋಡ್ಬೋದು.
ಓಕೆ, ಹಾ ಹೇಳಿ ಹೇಳಿ. ಹಾ ಹ್ಮ್
ನೂರಕ್ಕೆ ನೂರು ಭಾಗ ನಾನು ಏನ್ ಇವಾಗ ನಿಮ್ಮ ಹತ್ರ ಮಾತಾಡಿದ್ದೇನೋ ಸೇಮ್ ಇರುತ್ತೆ.
ಹಾ ಆಮೇಲೆ ಹ್ಮ್
ನಾನು ನೋಡಿ, ಕ- ಕ- Kannada R B I rule ಇದೆ, ಸಿಕ್ ಬಂದು ಕುತ್ಕೊಂಡು ಸೀಟಲ್ಲಿ ಕುತ್ಕೊಂಡು ಸಿಕ್ಸ್ ಮಂತ್ಗೆ ನೀವು ಕನ್ನಡ ಕಲ್ತ್ಕೊಂಡು ಬಂದ್ ಬರುದ್ ಬಂದಿರುವ ಯಾರ್ಯಾರು ಬರ್ತಾರೋ ನಿಮ್ಮ ಗ್ರಾಹಕರ ಹತ್ರ ನೀವು ಕನ್ನಡ ಮಾತಾಡ್ಬೇಕಾಗತ್ತೆ ಅಂತ ನಾನು ಕೇಳಿದೆ.
ಹ್ಮ್ ಹಾ
ಅದಕ್ಕೆ ಉತ್ತರ ಕೊಡ್ಬೇಕಾಗಿರೋರು ಆ ರೀತಿ ಎದ್ದು ಕುಡಿದು ಆ ತರ ಕನ್ನಡ ಮಾತಾಡಂತ ಆ ದೌರ್ಜನ್ಯ ತೋರಿಸಿ ಇಷ್ಟೆಲ್ಲ ರಾದ್ದಂತ ಮಾಡೋದು ಬೇಕಾಗಿತ್ತು ಅವ್ರಿಗೆ.
ಹಾ ಹ್ಮ್
ಒಂದು ಮ್ಯಾನೇಜರ್ಗೆ ಸೌಜನ್ಯವಾಗಿ ನಡ್ಕೊಬೇಕಾಗಿರೋದು ರೂಲೇ ಇದೆ.
ಇತ್ತ ಓಕೆ
ಅಧಿಕಾರಿ ಸಾರ್ವಜನಿಕರ ಹತ್ರ ನಡ್ಕೊಬೇಕಾಗಿರೋ ಒಂದು ರೂಲ್ ಇದೆ. ಆ ರೂಲ್ ನ ನೀವು ಓವರ್ ಇದು ಆರ್ ಬಿ I rule ನ ನೀವು ಯಾವ್ದಕ್ಕೆ ಒಂದು ಇದಕ್ಕೆ ಒಂದು ಆ, ಅದಕ್ಕೆ ಮಾನ್ಯತೆನೆ ಕೊಡೋದೇ ನೀವು ಮಾತಾಡ್ತೀರ ಅಂದ್ರೆ ನೀವು ಒಂದು ಅಧಿಕಾರಿನಾ
ಹಾ ಹೌದು.
ಅಲ್ವಾ ಸರ್?
ಅದ್ ನೀವು ಮತ್ತೆ ಪದೇ ಪದೇ ಕೇಳ್ತಾ ಇದೀವಿ, ಯಾಕೆ ಕನ್ನಡ ಮಾತಾಡೋದು, ಕನ್ನಡ ಮಾತಾಡಕ್ ಬರಲ್ವಾ, ಕನ್ನಡ ಕಲಿಯಲ್ಲ ಅಂದ್ರೆ ಅವ್ರಿಲ್ಲ ಬರೋದಿಲ್ಲ ಬರೋದಿಲ್ಲ ಅಂತ ಜೋರಾಗಿ ಹೇಳ್ತಾರೆ.
ಪದೇ ಪದೇ ಏನಕ್ಕೆ ಅವರು ನಾನು ಕನ್ನಡ ಮಾತಾಡಲ್ಲ ಅಂತ ನೀವು ಕನ್ನಡ ಮಾತಾಡ್ಬೇಕು ಅಂತ ಕೇಳ್ತೀನಿ, ಅದ್ ನನ್ನ ಹಕ್ಕು.
ಹ್ಮ್
ನನ್ನ ಹಕ್ಕು ನಾನು ಕೇಳಬಾರ್ದಾ? ನೀವು ಕನ್ನಡ ಮಾತಾಡಿ ಅಂತ ಹೇಳ್ತೀನಿ, ನಾನು ಕನ್ನಡ ಮಾತಾಡಲ್ಲ ಅಂತ ಯಾಕೆ ಮಾತಾಡಲ್ಲ ಅಂತ ಕೇಳಿದ್ದೀನಿ ನಾನು.
ಹೌದು. ನೀವು ಒಂದ್ ಹೇಳಿದ್ರಿ, ನೀವು ಒಂದ್ ಹೇಳಿದ್ರಿ, ನೀವು ಅಂದ್ರೆ ನೀವು ಒಂದ್ ಒಂದ್ ಹೇಳಿದ್ರಿ, ಮೊದಲ ಬಾರಿಗೆ ಹೋದಾಗ ಅವಾಗ ಮ್ಯಾನೇಜರ್ ಬಳಿ ನೀವು ಕನ್ನಡ ಮಾತಾಡೋದಿಲ್ಲ ಅಲ್ಲ, ಯಾರೋ ಇದು ಕನ್ನಡ ಮಾತಾಡಿ ನೀವು ಕಳ್ಸಿ ಅಂತ ಹೇಳಿದ್ರೆ, ಹೌದು ಆಯ್ತಪ್ಪ ನೀವು ಹೋಗಿ ನಾವು ಕನ್ನಡ ಮಾತಾಡ್ ಕಳ್ಸಿ ಅಂತ ಏನಾದ್ರು ತುಂಬಾ ಸೌಜನ್ಯ ಹೇಳಿದ್ರೆ ನೀವೇನ್ ಈಚೆ ಬರ್ತಾ ಇದ್ರಿ, ನೀವೇನ್ ಮಾತಾಡ್ತಾನೆ ಇರ್ಲಿಲ್ಲ.
ನಾನ್ ಕರ್ನಾಟಕದಲ್ಲಿ ಸರ್, ನಾನು ಕರ್ನಾಟಕದಲ್ಲಿ ಏನಿತ್ತು ಸರ್, ನಾವೇನ್ ಜಗಳ ಮಾಡಕ ಹೋಗ್ತೀವಿ?
ಹ್ಮ್ ಹ್ಮ್
ನಾವು ಬ್ಯಾಂಕ್ ಹೋಗಿರೋದು ನನ್ನ ವ್ಯವಹಾರ ಮುಗಿಸ್ಕೊಂಡ್ ಬರಕ್ ಹೋಗಿದ್ದೀನಿ ಸರ್.
ಹ್ಮ್
ನನ್ ಕೆಲ್ಸ ಇದೆ, ಬ್ಯಾಂಕ್ ಅಲ್ಲಿ ಎಷ್ಟಿರುತ್ತೆ, ತಾವು ಹೋಗಿರ್ತೀರಾ, ನಮ್ ನೂರಾರು ಕೆಲ್ಸ ಆಚೆ ಇರುತ್ತೆ, ನಾವು ಆ ಬ್ಯಾಂಕ್ ಹೋಗಿರ್ತೀರಿ, ಕೆಲ್ಸ ಮುಗಿಸ್ಕೊಂಡ್ ಆಚೆ ಬಂದ್ರೆ ಸಾಕಪ್ಪ ಅಂತ ಹೋಗಿರ್ತೀರಿ.
ಹೌದು ಹ್ಮ್ ಸರಿ.
ಇಲ್ಲ ಹೋರಾಟಕ್ಕೆ ಹೋಗಿದ್ದೀರಾ, ನಮ್ ಮಿಸಸ್ ನಮ್ ಮಿಸಸ್ ನಮ್ಮ ಹೆಂಡತಿಯವ್ರನ್ನ ಕರ್ಕೊಂಡು ಜೊತೆಯಲ್ಲಿ ಹೋಗಿ ಮಾತಾಡುವಾಗ ನಾವ್ ಇಂಟೆನ್ಷನ್ ಏನಿರುತ್ತೆ, ನಮ್ ಕೆಲ್ಸ ಮುಗಿಬೇಕು, ಅಲ್ಲಿಂದ ಏನ್ ನಾವ್ ಹೋಗಿದ್ರು ಆ ಕೆಲ್ಸ ಮುಗಿಸ್ಕೊಂಡ್ ಆಚೆ ಬಂದ್ರೆ ಸಾಕಪ್ಪ ಅನ್ನೋದು ಎಲ್ಲರಿಗೂ ಇದಿರುತ್ತೆ.
ಹ್ಮ್ ಹ್ಮ್ ಹೌದು.
ನಿಮ್ಗೂ ನಮ್ಗೆ ಯಾರಿಗೆ ಆಗ್ಲ ಅದೇ ಸರ್ ನನ್ಗೆ ಉದ್ದೇಶ ಇರುತ್ತೆ.
ಇವಾಗ ಅಂತಿಮವಾಗಿ ಅವ್ರು ಕೂಡ ವರ್ಗಾವಣೆ ಆದ್ರು ಈಗ ಬ್ಯಾಂಕಿಂದ. ನಿಮ್ಮ ನಿಮ್ಮ ಒಂದು ಆ ವಿಡಿಯೋ ವೈರಲ್ ಆದ ಬಳಿಕ.
ಸರ್ ವರ್ಗಾವಣೆ ಒಂದ್ ಪನಿಷ್ಮೆಂಟ್ ಅಲ್ಲ ಸರ್, ವರ್ಗಾವಣೆ ಒಂದ್ ಪನಿಷ್ಮೆಂಟ್ ಅಲ್ಲ.
ಹ್ಮ್ ಮತ್ತೆ ಏನ್ ಮಾಡ್ಬೇಕಾಗಿತ್ತು?
ಈ ನಮ್ಮ ಕಣ್ಣೊರೆಸುವ ತಂತ್ರಗಳು ಗೌರ್ಮೆಂಟ್ ಅಧಿಕಾರಿಗಳು ಮಾಡ್ತಾ ಇರೋದು ಪ್ರತಿ ಒಂದು ಅದೇ ಕಣ್ಣೊರೆಸುವ ತಂತ್ರಗಳು.
ಹ್ಮ್
ಏಕೆ ಅಂದ್ರೆ ವರ್ಗಾವಣೆ ಒಂದು ಪನಿಷ್ಮೆಂಟ್ ಅಲ್ಲ.
ಹ್ಮ್ ಹ್ಮ್
ವರ್ಗಾವಣೆಗಿನ್ನ ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕು, ಅಮಾನತ್ ಅಮಾನತ್ ಮಾಡ್ಬೇಕು. ಯಾಕೆ ಅಂದ್ರೆ ಒಂದ್ ಅಧಿ ಒಂದ್ ಅಧಿಕಾರಿಗೆ ಈ ರೀತಿಯಲ್ಲಿ ಪನಿಷ್ಮೆಂಟ್ ಆದಾಗ ಇಡೀ ಕರ್ನಾಟಕದಲ್ಲಿ ಇನ್ಮಿಕ್ಕಿದ್ದ ಅಧಿಕಾರಿಗಳು ಎಚ್ಚೆತ್ಕೊಂತಾರೆ.
ಹ್ಮ್ ಹ್ಮ್
ಇದೆಲ್ಲ ಹೋದಾಗ ಇವ್ರಿಗೇನ್ ಸರ್, ಇಲ್ಲಿಂದ ಟ್ರಾನ್ಸ್ಫರ್ ಇನ್ನೊಂದ್ ಬ್ಯಾಂಕ್ ಹೋಗ್ತಾರೆ ಅಷ್ಟೇ, ಅವ್ರದ್ದು ಏನ್ ಕತೆ ಇಲ್ಲ.
ಈಗ
ಅಲ್ಲಿ ಅಲ್ಲಿ ಮಾಮೂಲಿ
ಈ ಕನ್ನಡಪರ ಸಂಘಟನೆಗಳೆಲ್ಲ ಪ್ರತಿ ಸರಿ ತರ ಆಗ್ತಾರಂತ ಹಿನ್ನೆಲೆಯಲ್ಲಿ ಕನ್ನಡಪರ ಸಂಘಟನೆಗಳು ಸೊ ಕನ್ನಡಪರ ಸಂಘಟನೆ ಏನ್ ಮಾಡ್ಬೇಕಂತ ಹೇಳ್ತೀರಿ ಇವಾಗ ನೀವು? ಕನ್ನಡಪರ ಸಂಘಟನೆ ಹೋರಾಟ ಮಾಡ್ಬೇಕು, ಪ್ರತಿಭಟನೆ ಎಲ್ಲ ಮಾಡ್ಬೇಕು, ಅದಾಗ್ತಾ ಇಲ್ಲ, ಏನ್ ಅನ್ಸುತ್ತೆ
ಸರ್? ಪ್ರತಿಭಟನೆ ಮಾಡೋದ್ರಿಂದ ಕರ್ನಾಟಕ ಯಾರೇ ಕನ್ನಡಿಗರು ನಾವು ಪ್ರತಿಭಟನೆ ಮಾಡ್ಬೇಕು, ಬೇಡ ಅಂತ ಹೇಳಿಲ್ಲ. ಅದ್ರ ಜೊತೆಯಲ್ಲಿ ನಮ್ಮ ಸರ್ಕಾರಗಳು ನಮ್ಗೆ ಇದಕ್ಕೆ ಸಪೋರ್ಟ್ ಸಪೋರ್ಟ್ ಮಾಡ್ಬೇಕು. ಸಾರಿ, ಯಾಕೆ ಅಂದ್ರೆ ಸರ್ಕಾರಗಳು ಸಪೋರ್ಟ್ ಮಾಡದೆ ಎಷ್ಟೇ ಕನ್ನಡಿಗರು ನಾವು ನಾವು ಹೋರಾಟ ಮಾಡಿದ್ರು ಇದಕ್ಕೆ ಆ ತಕ್ಷಣಕ್ಕೆ ಏನೋ ಒಂದು ಮುಲಾಮ್ ಹಚ್ಚುವ ಕೆಲಸ ಆಗ್ತದೆ ಹೊರತು ಸರ್ಕಾರಗಳು ಎಚ್ಚೆತ್ಕೊಂಡ್ರೆ, ಯಾವುದೇ ಸರ್ಕಾರ ಎಚ್ಚೆತ್ಕೊಂಡಾಗ ಕನ್ನಡಿಗರ ಬಗ್ಗೆ ಸಪೋರ್ಟ್ ನಿಂತ್ಕೊಂಡಾಗ ಆಗ ನೋಡಿ ಎಷ್ಟು ನಮ್ಗೆ ಅದರಿಂದ ನಮ್ಗೆ ರಿಸಲ್ಟ್ ಸಿಗುತ್ತೆ ಅನ್ನೋದಕ್ಕೆ ಸಿಂಪಲ್ ಆಗಿ ಹೇಳ್ಬೇಕು ಸರ್. ನಾನು ಹೇಳ್ಬಾರ್ದು, ತಮಿಳ್ನಾಡಲ್ಲಿ ಇಷ್ಟು ಮಾತ್ರ ಆಗಿದ್ರೆ ಇಷ್ಟೊತ್ತಿಗೆ ಸೇಮ್ ಫೀಲ್ಡ್ ಬಂದ ಅಧಿಕಾರಿಗೆ ಪನಿಷ್ಮೆಂಟ್ ಕೊಟ್ಟಿರೋರು ಇನ್ನೊಂದು ರೀತಿಯಲ್ಲಿ ಅವ್ರಿಗೆ ಯಾವ ಪನಿಷ್ಮೆಂಟ್ ಆಗ್ಬೇಕು ಆಗ್ತಾ ಇತ್ತು. ನಮ್ಗೆ ನಮ್ಗೆ ದುರಾದೃಷ್ಟ ನಮ್ ಸಿ ಎಂ ಅನ್ ಟ್ವೀಟ್ ಮಾಡ್ಬಿಟ್ಟು ಅಲ್ಲಿಗೆ ನನ್ನ ಕೆಲಸ ಆಯ್ತು, ಕೈ ತೊಳ್ಕೊಂಡ್ಬಿಟ್ಟೆ, ಏನೋ ಪೆನಾಲ್ ಆಗಿ ಕೈ ತೊಳ್ಕೊಂಡ್ಬಿಟ್ಟೆ ಅನ್ನೋ ಲೆಕ್ಕಕ್ಕೆ ನಮ್ ಸಿ ಎಂ ಬಂದಾಗಿದೆ.
ಹೌದು, ಹೇಳಿದ್ವಿ ಮಹಾರಾಷ್ಟ್ರ ಆಗ್ಲಿ ಅಥವಾ ಡೆಲ್ಲಿಯಲ್ಲಿ ಆಗ್ಲಿ ದೆಹಲಿಯಲ್ಲಿ ಆಗ್ಲಿ ಪಂಜಾಬ್ ಆಗ್ಲಿ ಹೋಗ್ಬಿಟ್ಟು ಕನ್ನಡ ಮಾತಾಡಿದ್ರೆ ಅಲ್ಲಿ ಕೇಳ್ತಾರಲ್ಲಿ ಅಲ್ಲಿ ಗ್ರಾಹಕರು. ನೀವು ಇದು ಇದು ಇದೇ ರೀತಿ ಮೊದಲ ಅನುಭವ ಆಗಿರ್ ಇದು ಮೊದಲ ಅನುಭವ ಆಗಿರುತ್ತೋ ಅಥವಾ ಇದೇ ರೀತಿ ಸುಮಾರು ಸುಮಾರು ಬಾರಿ ನಿಮ್ಗೆ ಈ ರೀತಿ ಆಗಿದೆಯಾ?
ಯಾರು ಕೇಳಲ್ಲ.
ಈ ರೀತಿ ಅನುಭವ ಆಗಿದೆಯಾ? ಈ ರೀತಿ ತೊಂದರೆ ಆಗಿದೆಯಾ?
ನಮ್ಮ ಕನ್ನಡಿಗರಿಗೆ ದೌರ್ಜನ್ಯ ಅನ್ನೋದು ಇವತ್ತಲ್ಲ, ಹೊಸದಲ್ಲ, ಹೊಸದಲ್ಲ. ನಾವು ಸಹಿಸ್ಕೊಂಡು ಎಷ್ಟು ನಾವು ಸಹಿಸ್ಕೊಂತ ಇದೀರೋ
ತುಂಬಾ ಧನ್ಯವಾದ ಹ್ಮ್ ತುಂಬಾ ಧನ್ಯವಾದ ಮಹೇಶ್ ಅವರೇ, ತುಂಬಾ ಧನ್ಯವಾದ ಮಹೇಶ್ ಅವರೇ.
ನಾವು ಸಹಿಸ್ಕೊಂತ ಇದ್ದೀರ ಅಷ್ಟೇ, ಸಹಿಸ್ಕೊಂಡೇ ಇರ್ಬೇಕು
ಒಂದು ಅಂದ್ರೆ ನಿನ್ನೆ ನೀವು ಬ್ಯಾಂಕ್ ನಲ್ಲಿ ಏನು ಕನ್ನಡ ಮಾತಾಡದ ಸಂದರ್ಭದಲ್ಲಿ ಮ್ಯಾನೇಜರ್ಗೆ ನೀವು ಮಾತಾಡಿದಂತ ರೀತಿ ಮತ್ತು ಮತ್ತು ಆ ವಿಡಿಯೋ ವೈರಲ್ ಆದ ಬಳಿಕ ಒಂದಷ್ಟು ಸರ್ಕಾರ ಕೂಡ ಮುಖ್ಯಮಂತ್ರಿಗಳು ಕೂಡ ಅದರ ಏನು ಪ್ರವೇಶ ಮಾಡಿ ಎಚ್ಚೆತ್ಕೊಳ್ಳುವಂತ ಪರಿಸ್ಥಿತಿ ಬಂತು ಮತ್ತು ಆದ ನಂತರ ವರ್ಗಾವಣೆ ಕೂಡ ಆಗಿರುವಂತದ್ದು.
ಸರ್. ನೀವು ತಿರ್ಗಾ ಮುಖ್ಯಮಂತ್ರಿಗಳ ಬಗ್ಗೆ ನಿಮ್ಗೆ ಸಾಫ್ಟ್ ಕಾರ್ನರ್ ಇದೆಯೇನೋ ನನ್ಗೆ ಗೊತ್ತಿಲ್ಲ, ಸಾರಿ, ಈ ಮಾತಿಗೆ ಏನೇನೋ ನನ್ನ ಕಡೆಯಿಂದ ತಪ್ಪಾಗಿದೆ.
ಹ್ಮ್ ಇಲ್ಲ ಇಲ್ಲ, ನಾವು ಯಾರ್ ಯಾರ ಬಗ್ಗೆ ಕೂಡ ಸಾಫ್ಟ್ ಕಾರ್ನರ್ ಇಲ್ಲ, ಯಾರ ಬಗ್ಗೆ ಕೂಡ ವಿರುದ್ಧವನ್ನು ಕೂಡ ಇಲ್ಲ
ಯಾಕಂದ್ರೆ ಮುಖ್ಯಮಂತ್ರಿ ಆದ್ಯ ಕರ್ತವ್ಯ ಸರ್. ಸರ್ ಯಾಕೆ ನಾನು ಈ ಮಾತು ಹೇಳ್ತೀನಿ ಅಂದ್ರೆ ಆದ್ಯ ಕರ್ತವ್ಯ ಮುಖ್ಯಮಂತ್ರಿಗಳಿಗೆ. ಮುಖ್ಯ ಮುಖ್ಯಮಂತ್ರಿಗಳು ತಮಿಳುನಾಡು ಸಿಎಂ ಅಲ್ಲ, ಕರ್ನಾಟಕದ ಸಿಎಂ ಸಿದ್ದರಾಮಯ್ಯ ಕರ್ನಾಟಕದ ಸಿಎಂ. ಇದಕ್ಕೆ ಸಿಎಂ ಅವರೇ ಹೊಣೆ. ಈ ಕರ್ನಾಟಕದಲ್ಲಿ ಹಿಂದಿ ವಾಳ ಬಾಲ ಬಿಚ್ಚೋದಕ್ಕೆ ನಮ್ಮ ಸಿಎಂ ಹೊಣೆ, ನೇರ ಹೊಣೆ.
ಮತ್ತೊಂದು ಮಹೇಶ್ ಅವರೇ, ಮತ್ತೊಂದು ಮಾಹಿತಿ ಮತ್ತೊಂದು ಮಾಹಿತಿ ಮತ್ತೊಂದು ಮಾಹಿತಿ ಈಗ ನಮ್ಮಲ್ಲಿ ತ್ರಿಭಾಷಾ ತ್ರಿಭಾಷಾ ಸೂತ್ರ ಅಂತ ಇದೆ.
ನಾನು ಯಾಕೆ ಹೇಳ್ತೀನಿ ಕಂಡೀಷನ್. ಏನಾಗಂದ್ರೆ ಹಾ ಸರ್
ತ್ರಿಭಾಷಾ ಸೂತ್ರ, ಸೊ ಬ್ಯಾಂಕ್ಗಳಲ್ಲಿ ಮತ್ತೆ ಎಲ್ಲಾ ಕಚೇರಿಗಳು ಕೂಡ ತ್ರಿಭಾಷಾ ಸೂತ್ರ ಇದೆ.
ಹ್ಮ್
ಅದ್ರ ಪ್ರಕಾರ ಕೂಡ ಅವರು ಏನೋ ಸಂಪೂರ್ಣವಾಗಿ ಹಿಂದಿ ಮಾತಾಡ್ಲೇಬಾರ್ದು ಅಥವಾ ಬೇರೆ ಭಾಷೆ ಮಾತಾಡ್ಲೇಬಾರ್ದು ಅಂತ ಏನಿಲ್ಲ. ತ್ರಿಭಾಷಾ ಸೂತ್ರ ಹಿನ್ನೆಲೆಯಲ್ಲಿ ಕೂಡ ಅವರು ಕೂಡ ಭಾಷೆ ಮಾತಾಡಬಹುದು.
sir correct hundred percent sir, ನೀವು ಹೇಳಿದ್ದು ತಪ್ಪಿಲ್ಲ. ಅದ್ರಲ್ಲಿ ಒಂದೇ ಒಂದ್ ಹೇಳ್ತೀನಿ ಸರ್, ನಮ್ದು ಚಂದಾಪುರ ಭಾಗ ಅಂದ್ರೆ ತಮಿಳ್ನಾಡಿಗೆ ಮತ್ತು ಕರ್ನಾಟಕದ ಲಾಸ್ಟ್ ನಮ್ಮ ಗಡಿ ಭಾಗಕ್ಕೆ ನಾವಿದ್ದೀರಿ ಸರ್.
ಹ್ಮ್
ಗಡಿ ಭಾಗದಲ್ಲಿ ಎಲ್ಲಾರು ರೈತರು ಮತ್ತೆ ಅನ್ಎಜುಕೇಟೆಡ್ಗಳು ಅವ್ರು ಮಾತ್ರ ಇರ್ತಾರೆ, ನಾವು ಸಿಟಿ ಒಳಗಡೆ ಇಲ್ಲ.
ಹ್ಮ್ ಹ್ಮ್
ಇಲ್ಲಿ ರೈತರು, ಬಡವರು ಮತ್ತು ಅನ್ಎಜುಕೇಟೆಡ್ಗಳು ಬರುವಾಗ ಅವ್ರಿಗೆ ಹಿಂದಿ, ಇಂಗ್ಲಿಷ್ ಇನ್ನೊಂದು ಕಲ್ತಿರೋದಿಲ್ಲ. ಅವ್ರು ಎಲ್ಲಾ ಭಾಷೆದಲ್ಲಿ ಮಾತಾಡ್ಲಿ, ನಾನು ಇದೇ ಭಾಷೆಯಲ್ಲಿ ಮಾತಾಡಿ ಅಂತ ಕೇಳಿಲ್ಲ ಸರ್.
ಹ್ಮ್
ನಾನ್ ಕನ್ನಡನೇ ಮಾತಾಡಿ, ನಿಮ್ ಕನ್ನಡ ಬಿಟ್ಟು ಬೇರೆ ಭಾಷೆಯಲ್ಲಿ ಮಾತಾಡ್ಬಾರ್ದು ಅಂತ ನಾನು ಕೇಳಲಿಲ್ಲ, ಕೇಳಕ್ ಆಗೋದು ಇಲ್ಲ.
ಹ್ಮ್ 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 ಹೌದು. ಹ್ಮ್
ನಾನು ಕೇಳಿದ ತಮ್ಮನ್ನ, ನಾನ್ ಸರ್ಕಾರನ ಕೇಳೋದು, ನೀವು ಇಲ್ಲಿ ಲೋಕಲ್ ಭಾಷೆ ಕನ್ನಡ ಇದೆ, ಕನ್ನಡಕ್ಕೆ ಮ್ಯಾನೇಜರ್ ಹತ್ರ ಯಾರನ್ನ ಒಬ್ಬ ಒಬ್ಬ ರೈತ ಹೋದ ಅವ್ನ ಹಿಂದಿಯಿಂದ ಮಾತಾಡಕ್ ಆಗೋದಿಲ್ಲ, ಆ ಇನ್ನೊಬ್ಬ ಯಾರೋ ಒಬ್ಬ ಅವ್ನ ಇಂಗ್ಲಿಷ್ ಅಲ್ಲಿ ಮಾತಾಡಕ್ ಆಗೋದಿಲ್ಲ, ಸ್ಥಳೀಯ ಭಾಷೆ ಏನಿದೆ ಕನ್ನಡ ಕಲೀರಿ ಮಾತಾಡಿ ಅಂತ ಕೇಳ್ತಾ ಇದ್ದೀನಿ ಹೊರತು ಅದಕ್ಕೆ ಹೊಣೆ ಯಾರು, ಇದಕ್ಕೆ ಒಂದು ರೂಲ್ ಮಾಡೋದು ಯಾರು, ಕಾನೂನು ಮಾಡ್ಬೇಕಾಗಿರೋದು ಯಾರು? ನಮ್ಮ ಇವರೇ ತಾನೇ ಸರ್, ನಮ್ಮ ಸಿ ಎಂ ಏನಿದೆಯೋ ತಂಡ ಅವ್ರ ತಾನೇ ತಾಯಿ ಇದಕ್ಕೆ ಮಾಡ್ಬೇಕಾಗಿರೋದು.
ಹ್ಮ್
ನಾನು ಅದ್ರ ಮೇಲೆ ಮಾತಾಡ್ತಾ ಇದ್ದೀನಿ. ನೀವು ಈ ಕನ್ನಡ ಬಿಟ್ಟು ಬೇರೆ ಭಾಷೆ ಮಾತಾಡ್ಲೇಬಾರ್ದು, ಕನ್ನಡನೇ ಮಾತಾಡ್ಬೇಕು ಅನ್ನೋದು ತಪ್ಪು. ನಾನು ತಪ್ಪು ಹೇಳ್ತೀನಿ, ಅದು ತಪ್ಪು ಅಂತ ನಾನು ಹೇಳ್ತೀನಿ ಸರ್.
ನಿಮ್ಗೆ ಬೇರೆಯವರೆಲ್ಲ ಎಲ್ಲ ಕರೆ ಮಾಡಿದ್ರ, ದೂರವಾಣಿ ಕರೆ ಮಾಡಿ ಹೇಳಿದ್ರ ಇದೆಲ್ಲ ಆದ ನಂತರ ಅವ್ರ ಅವ್ರ ಅವ್ರವ್ರ ಆದಂತ ಅನುಭವಗಳನ್ನ ಹೇಳಿದ್ರ? ಅಂದ್ರೆ ಇದೇ ರೀತಿ ನಮಗೂ ಆಗಿತ್ತು, ಇದೇ ರೀತಿ ನಮಗೂ ಆಗಿತ್ತು ಅಂತ.
ಸರ್ ಎಲ್ಲಾ ಜನ ಹೇಳ್ತಾ ಇದಾರೆ ಸರ್, ಎಲ್ಲಾ ಜನ ಅಲ್ಲಿ ಪ್ರಾಬ್ಲಮ್ ಇಲ್ಲಿ ಪ್ರಾಬ್ಲಮ್ ಅಂತ ಹೇಳ್ತಾರೆ. ಇದನ್ನ ನಾನ್ ಪರಿಹಾರ ಮಾಡೋದಲ್ಲ, ಇಲ್ಲಿನ ಸರ್ಕಾರಗಳು ಮಾಡ್ಬೇಕಾಗ್ತದೆ, ನಾವು ಮಾಡಕ್ ಆಗೋದಿಲ್ಲ ಸರ್.
ಹ್ಮ್ ಹ್ಮ್ ತುಂಬಾ ಧನ್ಯವಾದ ಮಹೇಶ್ ಅವರೇ. ಆ ತಾವು ಅಂದ್ರೆ ನಿನ್ನೆ ಆದಂತ ಘಟನೆ ಸಂಬಂಧಪಟ್ಟಂತ ಹೇಳಿರುವಂತದ್ದು. ವೀಕ್ಷಕರೇ, ಒಂದು ಆ ನಿನ್ನೆ ಮಹೇಶ್ ಅವರು ಹೋದಂತ ಸಂದರ್ಭ, ಬ್ಯಾಂಕ್ ಅಲ್ಲಿ ಹೋದ ಸಂದರ್ಭದಲ್ಲಿ ಮೊದಲು ಅಂದ್ರೆ ಈಗ ವಿಡಿಯೋ ಆಗಿರುವಂತದ್ದು ಅವ್ರು ರೆಕಾರ್ಡ್ ಮಾಡಿರುವಂತ ಒಂದು ಭಾಗ, ಅದಕ್ಕಿಂತ ಮುಂಚೆ ನಡೆದಂತ ಘಟನೆಯನ್ನು ಹೇಳಿದ್ರು. ಅವ್ರು ಹೇಳಿರುವಂತದ್ದು, ಮೊದಲು ಹೋದಂತ ಸಂದರ್ಭದಲ್ಲಿ ಅಲ್ಲಿ ಯಾರು ಕೂಡ ಕೌಂಟರ್ ಅಲ್ಲಿ ಇಲ್ಲ, ಕನ್ನಡ ಮಾತಾಡೋರು ಕಳ್ಸಿ ಅಂತ ಹೇಳಿದ್ರು, ಮನವಿ ಮಾಡಿದ್ರು. ಅದೇ ಮನವಿಗೆ ಅಷ್ಟೇ ಸೌಜನ್ಯವಾಗಿ ಹೌದು ಬೇರೆಯವ್ರು ಬರ್ತಾರೆ, ನೀವು ಕನ್ನಡದಲ್ಲಿ ಮಾತಾಡೋ ಬರ್ತಾರೆ ಹೋಗಿ ಅಂತ ಹೇಳಿದ್ರೆ ಅಲ್ಲಿಗೆ ಈ ಪ್ರಕರಣ ಸುಖಾಂತ್ಯ ಆಗ್ತಾ ಇತ್ತು. ಅವರು ಏನು ತೊಂದರೆ ಕನ್ನಡ ಮಾತಾಡೋದಿಲ್ಲ, ನಾನು ಕನ್ನಡ ಬರೋದಿಲ್ಲ ಅಂತ ಹೇಳಿದ ಸಂದರ್ಭದಲ್ಲಿ ಈ ಒಂದು ವಾಗ್ಯುದ್ಧ ಆಯ್ತು. ಅಂತಿಮವಾಗಿ ಅವರು ವರ್ಗಾವಣೆ ಆಗುವಂತ ಪರಿಸ್ಥಿತಿ ಬಂತು. ಆದ್ರೆ ಒಂದು ಹೇಳುವಂಥದ್ದು, ಯಾರು ಕೂಡ ಕನ್ನಡದಲ್ಲಿ ನಮ್ಮ ರಾಜ್ಯದಲ್ಲಿ ಕನ್ನಡನೇ ಕೂಡ ಸಾರ್ವಭೌಮತ್ವ, ಜೊತೆಗೆ ತ್ರಿಭಾಷಾ ಸೂತ್ರ ಕೂಡ ಇರುವಂತದ್ದು. ಬ್ಯಾಂಕ್ಗಳಲ್ಲಿ ಎಲ್ಲಾ ಏನು ಭಾಷಿಗರು ಹೋಗ್ತಾ ಇರುವಂತದ್ದು. ಕನ್ನಡ ಮಾತಾಡುತ್ತ ಹೋದಂತ ಸಂದರ್ಭದಲ್ಲಿ ಸೌಜನ್ಯಯುತವಾಗಿ ಮಾತನಾಡುವಂತಹ ಕರ್ತವ್ಯ ಜವಾಬ್ದಾರಿ ಆ ಏನು ಆ ಸಿಬ್ಬಂದಿಗೆ ಇರುವಂತದ್ದು. ಇನ್ನಾದ್ರೂ ಕೂಡ ಮುಂದೆ ಮಾಡ್ತಾರಾ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗಿದೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.